TV24 Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಹಿರೇಹಟ್ಟಿಹೊಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಭಾಗ್ಯಶ್ರೀ ಹಣಬರ್ ನೇತೃತ್ವದಲ್ಲಿ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಮೂಲಭೂತ ಸೌಕರ್ಯಗಳು ಆದಂತಹ ಕುಡಿಯುವ ನೀರು, ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಖಾಸಗಿಯವರ ಹಿಡಿತದಲ್ಲಿ ಇರುವಂತಹ ಭೂಮಿಯನ್ನ ಒದಗಿಸುವಂತೆ ಕಳೆದ 4 ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಕೂಡ ಯಾವುದೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೆ ನಿರ್ಲಕ್ಷ್ಯ ತೋರುತ್ತಿರೋದ್ರಿಂದ ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಅಲ್ಲೇ ಇದ್ರೂ ಕೂಡ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸದೇ ಇರೋದು ನೋಡಿದ್ರೆ ಭಾರಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದ್ರಿಂದ ನಮ್ಮ ನ್ಯೂಸ್ನ ರಾಜ್ಯ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ವರದಿ ತಯಾರಿಸಿದ್ದಾರೆ.
ಏನಿವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ಮಾನ್ಯ Karnataka ಸರ್ಕಾರದ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಹುಟ್ಟೂರಿನ ಗ್ರಾಮ ಪಂಚಾಯತಿ ಆಗಿರ್ತಕ್ಕಂಥ ಹಿರೇಹಟ್ಟಿಹೊಳಿ ಗ್ರಾಮ ಪಂಚಾಯತಿಯಲ್ಲಿ ಕಳೆದ 2 ದಿವಸಗಳಿಂದ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ರಸ್ತೆ ಮತ್ತೆ ಕುಡಿಯೋ ನೀರು ಮತ್ತೆ ಮೂಲಭೂತ ಸೌಕರ್ಯಗಳಿಗಾಗಿ ಒಂದ್ ರೀತಿ ಅಹೋರಾತ್ರಿ ಧರಣಿ ನಡೆಸಿದ್ರೆ, ಆದ್ರೆ ಇಲ್ಲಿವರೆಗೂ ಸಹ ಒಂದ್ ರೀತಿ ಯಾರೋ ಒಂದ್ ರೀತಿ ತಾಲೂಕು ಮಟ್ಟದ ಕೆಲವು ಅಧಿಕಾರಿಗಳು ಬಂದವರೇ ಪರಂತು ಯಾರು ಜಿಲ್ಲಾಧಿಕಾರಿಗಳು ಬಂದಿಲ್ಲ, ಮತ್ತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಬಂದಿಲ್ಲ. ವಿಶೇಷವಾಗಿ ಇವ್ರ ಸಮಸ್ಯೆ ಏನಪ್ಪಾ ಅಂತಂದ್ರೆ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿದವರೆಗೂ ಸಹ ಇವರು ನಾವು ಇಲ್ಲೇ ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಅಹೋರಾತ್ರಿ ಸಹ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರು ಹೋರಾಟ ಮಾಡ್ತಾವ್ರೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಏನೇನು ಅವರ ಉದ್ದೇಶ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ನಾನು ನೀವು ನಿಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಶ್ರೀ ಅಂತ. ನಾ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತೀನಿ.
ಹೇಳಿ ಮೇಡಮ್, ಏನ್ ಸಮಸ್ಯೆ?
ಏನಿಲ್ಲ ಸರ್, ನಾನು ಜನಪ್ರತಿನಿಧಿಯಾಗಿ ಹೇಳೋದಂತಂದ್ರ ಈಗ ನಮಗೆ 200 150ರಿಂದ 200ವರೆಗೆ ಜನರಿಗೆ ನಮ್ಗ ರೋಡು ಮತ್ತ ಗಟಾರಿ, ನೀರಿನ ವ್ಯವಸ್ಥೆ ಅಸ್ತವ್ಯಸ್ತ ಆಗೈತಿ. ಅದು ಅಲ್ದ ನಾವು 81ನೇ ಸರ್ವೆ ನಂಬರ್ದಾಗ ಕೋರ್ಟಿಗೆ ಹೋಗಿದಾರೆ. 80ನೇ ಸರ್ವೆ ನಂಬರು ನಮ್ದು ಗ್ರಾಮ ಪಂಚಾಯತಿ ಆಸ್ತಿ. ಆದ್ರ ಆ ಆಸ್ತಿ ನಾವು ಈಗಾಗಲೇ ತಾಲೂಕ್ ಪಂಚಾಯತಿಯಿಂದ ತೆರವುಗೊಳಿಸ್ರಂತ ಆರ್ಡರ್ ಬಂದು 6 ತಿಂಗಳಾದ್ರೂ ಯಾರು ಗಮನಕ್ಕೆ ತಗೊಂಡಿಲ್ಲ, ಅಂತ ತೆರವುಗೊಳಿಸಿಲ್ಲ. ಅದನ್ನ ತೆರವುಗೊಳಿಸಿ ನಮ್ ಗೌರ್ಮೆಂಟ್ ಆಸ್ತಿ ಏನೈತ್ಲ ಅದನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ರೋಡು ಮತ್ತ ಗಟಾರಿ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಅಂದ ನಾ ಕೇಳ್ಕೊಳ್ತೇನೆ.
ಹೌದಾ? ಯಾಕೆ ಮೇಡಮ್ ಇಷ್ಟು ದಿನ ಆದ್ರೂ ಯಾಕೆ ಯಾವ ಅಧಿಕಾರಿಗಳು ಯಾಕೆ ಏನಾರು ಯಾರು ಲಾಬಿ ಮಾಡ್ತಾವ್ರ? ಏನ್ ಸಮಸ್ಯೆ ಇದೆ, ಏನಾಗ್ತಾ ಇದೆ ಅಂತ?
ಇದು ಎಲ್ಲಾ ರಾಜಕಾರಣಿಗಳಾತು ಅಧಿಕಾರಿಗಳಾತು ಏನೋ ಆಮಿಷಕ್ಕೆ ಒಳಗಾಗಿದ್ದಾರೋ ಏನೋ ಅಂತ ನಮಗೂ ತಿಳಿತಾ ಇಲ್ರಿ. ನಾವು ನಮ್ಮ ತಾಲೂಕಾ ಮಟ್ಟದಾಗ ಜಿಲ್ಲಾ ಮಟ್ಟದಾಗ ಎಲ್ಲರಿಗೂ ನಾವು ಮನವಿ ಮಾಡ್ಕೊಂಡೇವಿ. ನಮ್ಮ ಶಾಸಕರಾದಂತ ವಿಠಲ್ ಹಲಗೇಕರ್ ಅವ್ರಿಗೂ ಹೋಗಿ ಒಂದ್ ಮನವಿಯನ್ನ ಕೊಟ್ಟಿದ್ದೀವಿ. ಮತ್ತ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದೇವ್ರಿ. ಮತ್ತ ಈ ತಾಲೂಕಾ EO sir ಕೊಟ್ಟಿದೇವಿ. ಆಮೇಲೆ ಇಲ್ಲಿ ಗ್ರಾಮ ಪಂಚಾಯತಿ ಒಳಗೂ ಬಾಳ ಸತಿ ನಾವು ಮೀಟಿಂಗ್ ನಡೆದಾಗ ಒಮ್ಮೊಮ್ಮೆ ಜನರೆಲ್ಲ ಬಂದ್ ಸಾರ್ವಜನಿಕರು ಅದ್ರ ಬಗ್ಗೆ ಹೇಳಿದ್ರು ಅದಕ್ಕೆ ಯಾರು ಅದಕ್ಕೆ ಓ ಅಂತ ಅಂದ್ ನಮ್ಗ ಅದಕ್ ದನಿಗೆ ಓ ಕೊಟ್ಟ ನಮ್ಗೆ ಯಾರು ಬರ್ತಾ ಇಲ್ಲ. ನಮ್ಮ ಹಿರೇಹಟ್ಟಿಹೊಳಿ ಗ್ರಾಮ ಪಂಚಾಯತಿ ಒಂದ್ ಅನಾಥ, ಎಲ್ಲಾ ಜನ ಇದ್ದು ನಾವು ಅನಾಥ ಆಗಿದ್ದೇವೆ, ಎಲ್ಲಾ ಅಧಿಕಾರಿಗಳು ಇಲ್ಲಿದ್ದು ನಾವು ಅನಾಥ ಆಗಿದ್ದೇವೆ.
ಈಗ ಯಾಕೆ ಮೇಡಮ್ ಇಲ್ಲಿರ್ತಕ್ಕಂಥ ಅಧ್ಯಕ್ಷ ಯಾರು ಬಂದಿಲ್ಲ?
ಅಧ್ಯಕ್ಷರಿಗೆ ಗಮನಕ್ಕೆ ನಾವು ಪ್ರತಿ ಸಲನೂ ಹೇಳ್ಕೊತ ಬಂದೇವ್ರಿ. ಯಾಕಂತಂದ್ರೆ ಇದು ವಾರ್ಡು ನಮ್ಮ ವಾರ್ಡಿಗೆ ಸಂಬಂಧಪಟ್ಟೈತ್ರಿ. ಅದಕ್ಕ ನಮ್ಮ ವಾರ್ಡ್ನಾಗ ಇಂಥ ಸಮಸ್ಯೆ ಅದ ರೀ, ಬಗೆಹರಿಸ್ರಿ ಅಧ್ಯಕ್ಷರ ಅಂತ ಅಂದ್ ಎಷ್ಟು ರಿಕ್ವೆಸ್ಟ್ ಮಾಡಿದೇನಿ. ಅವ್ರು ಪ್ರತಿ ಸಲ ನಾವು ಇದು ನ್ಯಾಯ ಪಂಚಾಯತಿ ಬಂದಾಗ ನಾನು ಕಾಲು ಮಾಡಿದೇನಿ, ಅವ್ರ ಮುಖಾಂತರ ಮುಗ್ಸಾಕು ಪ್ರಯತ್ನ ಮಾಡಿದೇನ್ರಿ. ಆದ್ರ ಅಧ್ಯಕ್ಷರು ಇದಕ್ಕ ಎದಕ್ಕೂ ನಮ್ಗ PDO ಆಗ್ಲಿ ಅಧ್ಯಕ್ಷರಾಗ್ಲಿ ಸ್ಪಂದಿಸ್ತಾ ಇಲ್ರಿ ಇದಕ್ಕ. ಅದಕ್ಕ
ಈಗ ನಿಮ್ಗೆ ನ್ಯಾಯ ಬೇಕು, ಅಲ್ಲಿವರೆಗೂ ನಿಮ್ ಹೋರಾಟ ಕೈ ಬಿಡಲ್ಲ.
ಹೌದ್ರಿ. ಈಗ ನಾಳಿಂದ ಇಬ್ಬರಿಬ್ಬರು ಧರಣಿವಾಗಿ ಉಪವಾಸ ಸತ್ಯಾಗ್ರಹನು ಮಾಡಾಕ್ ನಾವು ರೆಡಿ ಇದೇವ್ರಿ.
ಹೌದಾ? ಈಗ ಯಾವಾಗಿಂದ ಮಾಡ್ತಾ ಇದ್ದೀರಾ?
ಈಗ ನಾವು 3 ದಿವಸ ಆತ್ರಿ ಇವತ್ತು.
ಹೌದಾ? ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈಗ ನಿಮ್ ನ್ಯಾಯವರೆಗೂ ನೀವು ಹೋರಾಟ ಕೈ ಬಿಡಲ್ಲ.
ಹೌದ್ರಿ.
ಯಾರ ಅಧಿಕಾರಿಗಳು ಯಾವ್ಯಾವ ಸಮಸ್ಯೆ ಇದಾವೆ
ಇಲ್ಲಿ? ನೀರಿಂದ್ರಿ, ಗಟಾರಿಗಳು ಸರಿಯಾಗಿಲ್ಲ, ನೀರ್ ಪ್ರಾಬ್ಲಮ್ಮು, ರೋಡು, ಬಸ್ತಿಗೆ ಹೋಗಾಕ್ ಹಾದಿಲ್ರಿ. ಯಾಕಂತಂದ್ರೆ ಈಗ 2 ಓಣಿ ಜನರು ಅದ ರೋಡ್ದಿಂದ ಬಸ್ತಿಗೆ ಹೋಗ್ಬೇಕ್ರಿ. ಇದು ಒಂದ್ ಧರ್ಮದ ಕೆಲಸ. ನಾವು ಈಗ ಅಧ್ಯಕ್ಷರಿದ್ದವ್ರು ಅದ ಧರ್ಮಕ್ಕೆ ಸೇರಿದವ್ರಾಗಿದಾರ. ಮತ್ ಇವ್ರ ನ್ಯಾಯ ಬೇಕಂತ ನಮ್ಮ ವಾರ್ಡ್ ಜನಪ್ರತಿನಿಧಿಗಳು ಅದ ವಾರ್ಡಿಗೆ ಸಂಬಂಧಪಟ್ಟವ್ರು. ಆಮೇಲೆ ಈಗ ಅದ ಜಾಗ ಅತಿಕ್ರಮಣ ಮಾಡ್ಕೊಂಡಾರು ಅದ ಸಮಾಜಕ್ಕೆ ಸಂಬಂಧಪಟ್ಟವ್ರು. ಹಿಂಗಾಗಿ ಇವ್ರೊಳಗ ಹೊಂದಾಣಿಕೆ ಇಲ್ಲ. ದೇವ್ರಿಗೆ ಧರ್ಮದ ಮಾರ್ಗಕ್ಕ ಹಾದಿ ಕೊಡುವಾರಂತಂದ್ರ ನಾವೀಗ ಸಾಮಾನ್ಯ ಒಂದ್ ಜನಪ್ರತಿನಿಧಿಯಾಗಿ ನಾವ್ ಏನ್ ಮಾತಾಡ್ಬೇಕು ಇದಕ್ಕ?
ಜಿನ್ಗೊಂಡ್ ಸರ್, ಹಿರೇಹಟ್ಟಿಹೊಳಿ.
ಏನ್ ನಿಮ್ ಸಮಸ್ಯೆ?
ನಮ್ ಸಮಸ್ಯೆ ಸರ್, ರೋಡು ಮಂದಿರಕ್ಕೆ ಹೋಗ್ಲಿಕ್ಕೆ ರೋಡ್ ಇಲ್ಲ ಸರ್. ಮತ್ತೆ ನೀರು ಅಲ್ಲಿ ಮನೆ ಎದುರುಗಡೆ ನೀರ್ ನಿಲ್ತಾ ಇದೆ ಸರ್. ನಾವು 3 ದಿನ ಆಯ್ತಾ ಧರಣಿ ಮಾಡ್ತಾ ಇದ್ದೇವೆ ಸರ್. ಅಧ್ಯಕ್ಷರು ಉಪಾಧ್ಯಕ್ಷರು ಇನ್ನೂ ಕೂಡ ಬಂದಿಲ್ಲ. ಮೆಂಬರ್ ಕೂಡ ಒಂದು 4 ಜನ ಅಷ್ಟೇ ಬಂದಾರ ಸರ್. ಉಳ್ಕಿ ಜನ ಇನ್ನ ಮಟ್ಟ ಕೂಡ ಬಂದಿಲ್ಲ.
ಈಗ ಯಾಕೆ ಮೇಡಮ್, ಯಾಕೆ ಬರ್ತಾ ಇಲ್ಲ? ಏನ್ ಸಮಾಚಾರ, ಏನ್ ನಡೀತಾ ಇದೆ?
ಅವ್ರ ಮನಸ್ಸೊಳಗಡೆ ಏನಿದೆ ಗೊತ್ತಿಲ್ಲ ಸರ್. ಒಂದ್ 10 ವರ್ಷ ಆತ ನಾವು ಪಂಚಾಯತಿಲಿ ಬಂದ್ ಕೂಡ ನಮ್ ಕೇರೆ ಕೊಟ್ಟಿಲ್ಲ. ಅವರು ಬಂದ್ ಕೂತ್ರು ಕೂಡ ನಮ್ ಕೇರ್ ಕೊಟ್ಟಿಲ್ಲ, ಒಳಗಡೆ ಕೂಡ್ಲಿಕ್ಕೆ ಸುತ್ತ ಕೊಟ್ಟಿಲ್ಲ. ಏನೋ ಮಾಡ್ತೇವೆ ಹೋಗ್ರಿ, ನೀವು ಹೇಳ್ಬೇಡ ಹೋಗ್ರಿ ಅಂತ ಈ ತರ ಅಂತ ಇದಾರೆ ಅವ್ರು.
ಹೌದಾ? ಈಗ ಅಧಿಕಾರಿಗಳು ಯಾರು ಬಂದಿದ್ರೆ ಏನ್ ಹೇಳೋಗಿದ್ದಾರೆ?
ಅಧಿಕಾರಿಗಳು ಅವರು ಬಂದಿದ್ರು, ಹೆಬ್ಬಾಳ್ಕರ್ ಮೇಡಮ್ ಬಂದಿದ್ರು ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದ್ರು ಕೂಡ ಹೇಳಿದ್ರು 11 ದಿನದೊಳಗೆ ಕೆಲಸ ಆಗ್ಬೇಕಂತ ಅವರು ಕೂಡ ಹೇಳಿ ಹೋದ್ರು.
ಈ ನೀವು ಧರಣಿ ಕೂತಿರಲ್ಲ, ಅವಾಗ ಯಾವ್ಯಾವ ಅಧಿಕಾರಿಗಳು ಬಂದಿದ್ರು?
ಅವ್ರು ಯಾರು ಕೂಡ ಬಂದಿಲ್ಲ ಸರ್. ರೈತ ಸಂಘದವ್ರು ಅಷ್ಟೇ ಬಂದಿದ್ರು ಸರ್. ಪಂಚಾಯತಿಯವರು ಅವರು ಕೂಡ, ತಾಲೂಕ್ ಪಂಚಾಯತಿ ಸರ್ ಅವರು ಕೂಡ ಬಂದಿದ್ರು ಸರ್. ಅವರು ಬುಧವಾರ ಮಠ ಅಂತ ಹೇಳಿದ್ರು ಸರ್, ಇನ್ನೂ ಕೂಡ ಮಾಡಿಲ್ಲ.
ಬುಧವಾರ ಬರೋವರೆಗೂ ನಿಮ್ ಹೋರಾಟ?
ಆ ಹೋರಾಟ ಮಾಡೇ ಮಾಡೋರು ಸರ್. ರಾತ್ರಿಗೆ ಕೂಡ ನಾವು ಇಲ್ಲೇ ಕೂಡೋರು ಸರ್.
ಒಟ್ಟಾರೆ ನಿಮ್ ನ್ಯಾಯ ಸಿಗೋರ್ಗು ಹೋರಾಟ ಕೈ ನಮಸ್ತೆ ಹೇಳಿ.
ಹೋರಾಟ ಕೈ ಬಿಡಲ್ಲ ಸರ್. ಉಪವಾಸ.
ನಮಸ್ತೆ ಸರ್, ನಾನು ರಾಜೇಂದ್ರ.
ಕಾರ್ಯಕರ್ತರು ಇಲ್ಲಿ ನಮ್ಮ ಊರಲ್ಲಿ ಆಕ್ಚುಲಿ ಇದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೊಳಿ ಒಂದು ಕುಗ್ರಾಮ ಅಂತ ಅನಿಸ್ತದ ನನಗೆ. ಕಾರಣ ಏನಂದ್ರೆ ಇಲ್ಲಿ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ. ಯಾವುದೋ ಒಂದು ಸುಮಾರು ಜನರಿಗೆ ಏನ್ ಬೇಕಾಗಿದೆ ಇವತ್ತು ಮೂಲಭೂತ ಸೌಕರ್ಯಗಳು. ಇವತ್ತು ಗಟಾರ ಇರ್ಬೋದು, ಒಳ್ಳೆ ಶುದ್ಧವಾದ ನೀರು ಇರ್ಬೋದು, ರಸ್ತೆಗಳು ಇರ್ಬೋದು, ಬೀದಿ ಕಂಬಗಳದ ಲೈಟ್ ಇರ್ಬೋದು, ಇವು ಯಾವುದು ಸರಿಯಾಗಿ ಆಗ್ತಾ ಇಲ್ಲ. ಜೊತೆಗೆ ಏನಾದ್ರೂ ಹೇಳಿದ್ರೆ ಸಬೂಬ್ ಹೇಳ್ತಾರೆ, ಮತ್ತೆ 6 ತಿಂಗಳಿಗೊಮ್ಮೆ ಇಲ್ಲಿ PDOಗಳು ವರ್ಗಾವಣೆ ಆಗ್ತಾ ಇರ್ತಾರೆ. ಆದ್ರೆ ಒಟ್ಟು ನಮ್ಮ ಹಳ್ಳಿಯಿಂದ ಮೊದಲು ಬ್ರಿಟಿಷರು ಯಾವ ರೀತಿ ನಮ್ಮ ದೇಶವನ್ನು ದೋಚ್ಕೊಂಡು ಹೋಗಿದ್ರಲ್ಲ, ಆ ರೀತಿ ಇಲ್ಲಿ ದೋಚ್ಕೊಂಡು ಹೋಗುವಂತ ಅಧಿಕಾರಿಗಳು.
ಯಾರು ದೋಚ್ಕೊಂಡು ಹೋಗ್ತಾರೆ?
ಏನ್ PDO ಅಂತ ಇರ್ಬೋದ್ರಿ, ಹಾ, ದೋಚ್ಕೊಂಡು ಹೋಗ್ತಾರೆ.
PDO
ಯಾಕಂದ್ರೆ ಕೆಲವೊಂದು ಯಾವುದೋ ಒಂದು ಇಲ್ರಿ, ಯಾರು ಇರ್ಬೋದು ಒಟ್ಟು
ಅಲ್ಲ, XYZ ನೀವು ಕರೆಕ್ಟ್ ಆಗಿ ಹೇಳ್ರಿ.
ಇಲ್ರಿ, ಇರ್ಬೋದು ಒಟ್ಟು, ಹಾ, ಸಪೋರ್ಟ್ ಅಂತ ಇರ್ಬೋದ್ರಿ.
ಮೆಂಬರ್ಗಳು ದೋಚ್ಕೊಂಡು
ಹಾ, ತಗೊಂಡ್ ಇರ್ಬೋದು. ಯಾರು ಮೆಂಬರ್ ಹೆಂಗ್ ಹೆಸರು ಹೆಂಗ್ ಹೇಳಕ್ ಬರುದಿಲ್ರಿ. ಅದಕ್ಕೆ ಈ ರೀತಿ ಆಗ್ಲಿಕ್ಕೆ, ಯಾಕಂದ್ರೆ ಎಷ್ಟೋ ಜನ ಪಾಪ ಇಲ್ಲ, ಎಲ್ಲಾರ್ಗು ಅಂತ ಹೇಳಕ್ ಬರೋದಿಲ್ಲಲ್ರಿ. ಅದಕ್ಕೆ ಅಧಿಕಾರಿಗಳು ಏನಾಗ್ತಾರೆ ಅಂದ್ರೆ ಅವರು ಆಕ್ಚುಲಿ ಹಂಗಾಮಿ PDO ಅಂತ ಇರ್ಬೋದು ಅನಿಸ್ತದೆ ನನಗೆ. ಯಾಕಂದ್ರೆ 2 ಪಂಚಾಯತ್ ಇದೆ ಅವ್ರಿಗೆ, ಅವ್ರು ಸುಮಾರು ವಾರಕ್ಕೆ 2 ದಿನ ಅಷ್ಟೇ ಬಂದು ಹೋಗ್ತಾರೆ. ಇಲ್ಲಿ ಯಾವ್ದು ಸರಿಯಾಗಿ ಸಾರ್ವಜನಿಕರ ಕೆಲಸಗಳು ಆಗ್ತಾ ಇಲ್ಲ.
ನ್ಯಾಯ ಬೇಕು,
ಒಟ್ಟ ನ್ಯಾಯ ಬೇಕು ಸರ್. ಒಟ್ಟ ಸಾರ್ವಜನಿಕವಾಗಿ ಜನರಿಗೆ ಎಲ್ಲರಿಗೂ ಒಳ್ಳೆ ರೀತಿಯಿಂದ ನ್ಯಾಯ.
ಹಿರೇಹಟ್ಟಿಹೊಳಿ ಗ್ರಾಮದ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಒಂದು ಫಂಕ್ಷನ್ ಇದ್ದಲ್ಲಿ ಎಲ್ಲರಿಗೂ ನಾವು ಸಪೋರ್ಟ್ ಕೊಟ್ಟನು. ಹಾಗೆ ಕೂಡ ಈ ಗ್ರಾಮ ಪಂಚಾಯತಿ ಸಿಬ್ಬಂದಿ ಆದಂತ ಇವರೊಂದು 4 ಮಂದಿ ನಮ್ಗೆ ಅಷ್ಟೇ ಸಪೋರ್ಟ್ ಕೊಡತ್ತಾರು. ಮೆಂಬರ್ಗಳು ಇದ್ರಾಗ ಯಾರು ಸಪೋರ್ಟ್ ಕೊಡ್ತಿಲ್ಲ. ಇವ್ರು 4 ಮಂದಿ ಇಲ್ಲಿ ಬಂದಂತ 4 ಮಂದಿ ಸದಸ್ಯರು ಏನ್ ಅದಾರಲ್ಲ, ಇವ್ರನ್ನ ಬಿಟ್ಟು ನಂಗೆ ಸಪೋರ್ಟ್ ಇಲ್ಲಿ ಯಾರು ಕೊಟ್ಟಿಲ್ಲ. ಮೇಲಿನ ಅಧಿಕಾರಿಗಳು ನಾವು ಸಾಕಷ್ಟು ಸಲ ಇಲ್ಲಿ ಸಾಕಷ್ಟು ಸಲ ಅರ್ಜಿ ಕೊಟ್ಟಿದ್ದೆವು, ಮೇಲಿನ ಅಧಿಕಾರಿಗಳು ಎಲ್ಲ ಕೊಟ್ಟವು, ಒಂದು ಕ್ರಮ ಕೈಗೊಳ್ಬೇಕಂತೆ ಎಲ್ಲ ಹೇಳಿ ಅರ್ಜಿ ಕೊಟ್ಟರು ಕೂಡ ಅವ್ರು ಇನ್ನೂವರೆಗೂ ಇಲ್ಲಿವರೆಗೂ ಏನು ಕ್ರಮ ಕೈಗೊಂಡಿಲ್ಲ. ಯಾಕೆ ಕ್ರಮ ಕೈಗೊಳ್ಳತ್ತಿಲ್ಲ? ಅದಕ್ಕೊಂದು ಕಾರಣ ಬೇಕು. ನಾವೆಲ್ಲ ಅವ್ರಿಗೆ ಏನ್ ನಮ್ಮ ಡಾಕ್ಯುಮೆಂಟ್ಸ್ ಅದಾವು ಎಲ್ಲ ಕೊಟ್ಟಿದ್ದೆವು, ಪ್ರೂಫ್ ಮಾಡಿದ್ರು. 81 ಸರ್ವೆ ನಂಬರು ಹೌದು ನಮಗೆ ಬೇಡ, 80 ಸರ್ವೆ ನಂಬರು ನಮ್ದು. ಅದ್ರಲ್ಲಿ ಗ್ರಾಮ ಪಂಚಾಯತಿಯ ನಮ್ದು ಹಾದಿ ಗಟಾರಿ ನೀರಿನ ವ್ಯವಸ್ಥೆ ಆಗಬೇಕು. ಆ ಗಟಾರಿ ಹಾದಿ ರೋಡ್ನಲ್ಲಿ ಕುಡಿಯೋ ನೀರಿನ ಬೋರ್ ಇದೆ ಸರ.
ಮೊನ್ನೆ ಅಧ್ಯಕ್ಷರಿಗೆ ನಿಮ್ಮ ಪರವಾಗಿ ಹೋದಾಗ ಅಧ್ಯಕ್ಷರು ಏನಂತ ಹೇಳಿದ್ದಾರೆ, ಒಂದ್ ಜಮೀನ್ ಅಂದ್ರೆ ಈ ಕಡೆ ಮಾತ್ರ ಕೊಟ್ಟವ್ರೆ, ಆ ಕಡೆ ಕೊಡಕ್ ರೋಡ್ ಕೊಡಲ್ಲ ಅಂತ ಹೇಳಿದ್ರು. ಈಗ 6 ಫೂಟ್ ಕೊಡಕ್ ಒಪ್ಕೊಂಡಿದಾರ ಅಂತ ಹೇಳ್ತಾವ್ರಲ್ಲ ಅವರು.
6 ಫೂಟ್ನಿಂದ ರೀ ಗಟಾರಿ ಹೇಗಾಗಬೇಕು, ರಸ್ತಾ ಹೇಗಾಗಬೇಕು? ಆಗಂಗಿಲ್ಲ ಸರ. ಗಟಾರಿ ಒಂದು ಗಟಾರಿ ಆಗ್ಬೇಕಂದ್ರ ಸರ ಆ ಕಡೆ 3 ಫೂಟ್ ಈ ಕಡೆ 3 ಫೂಟ್ ಗಟಾರಿ ಹೋಗತ್ ಸರ. 3 ಫೂಟ್ 3 ಫೂಟ್ ಗಟಾರಿ ಹೋತಂದ್ರ ಸರ ಹಣ ಪಂಚಾಯತಿ ಅಷ್ಟಿದ್ದು 4 ಫೂಟ್ ಸರ. ಇವ್ರು ಕೊಟ್ಟ ಒಂದಿದ್ದಷ್ಟು ನಮಗ 6 ಫೂಟ್ ಸರ. ಈ ಕಡೆ 3 ಫೂಟ್ ಈ ಕಡೆ 3 ಗಟಾರಿ ಹೋತಂದ್ರ ಸರ ದಾಟಾರ ಹೆಂಗ್ ದಾಟಾಡೋ ಸರಿ? ಗಟಾರಿ ಹೇಗ ದಾಟೋದ್ರಿ? ಗಟಾರಿ ಹೇಗ ದಾಟೋದ್ರಿ ಸರ? ಅದಕ್ಕಾಗಿ ನಾವೇನ್ ಕೇಳಿದ್ರು ಸರ, ಅವರು ಒಮ್ಮೆ ಮೀಟಿಂಗ್ ಕೂಡ್ಸೆ ಗ್ರಾಮಸ್ಥರು ಎಲ್ಲಾರು ನಮ್ಮ ಮುಂದೆ ಅವರು ಅದಾರು, ಎಲ್ಲಾರು ನಮ್ಮವ್ರು ಅದಾರು ಅಂತೇಳಿ ಒಮ್ಮೆ ಬಸ್ಟಾಗ ಮೀಟಿಂಗ್ ಕರೆಸಿ ಕಾಸ ನಮ್ಗ ಒಂದ್ 15 ಫೂಟ್ ಕೊಡ್ರಿ, ಮುಂದಿಂದ ನಾವ್ ನಿಮ್ನ ಕೇಳಂಗಿಲ್ಲ, 15 ಫೂಟ್ ಕೊಟ್ರ ನಮ್ಗ ಹಾದಿ ಆಕತಿ, ಗಟಾರಿ ಆಕತಿ, ಊರಿನ ಮಂದಿಗೆ ಎಲ್ಲಾರ್ಗು ಸಾರ್ವಜನಿಕರಿಗೆ ಅನುಕೂಲ ಆಕತಿ ಅಂತ ನಾವ್ ಹೇಳಿದ್ರು ಸರ. ಅದಕ್ಕ ಅವ್ರು ಕಬೂಲಾಗ್ಲಿಲ್ಲ ಸರ. ಕಬೂಲಾಗ್ಲಿಲ್ಲ ಅಂದ್ರೆ ಸರ ಮೇಗಿಂದ ಏನ್ ಕಾಗದ ತೆಗಿಬೇಕು ಅವನ್ನೆಲ್ಲ ತಂದು ಕಾಸ ಮೇಗಿನ ಅಧಿಕಾರಿಗಳು ಎಲ್ಲಾರ್ಗು ನಾವು ಕೊಟ್ರು ಕೂಡ ಮೇಗಿನ ಅಧಿಕಾರಿಗಳು ಇನ್ನೂವರೆಗೂ ಏನು ಕ್ರಮ ಕೈಗೊಂಡಿಲ್ಲ.
ಯಾಕೆ ಕೈಗೊಂಡಿಲ್ಲ ಅಂದ್ರ ಇಲ್ಲಿ ಲಿಂಕ್ ಇದೆ ಸರ. ಒಬ್ರಿಗೊಬ್ರು ಲಿಂಕ್ ಇರೋದ್ರಿಂದ ಇದು ಒಂದು ಕ್ರಮ ಜಾರಿಗೆ ಬರುವತ್ತು ಸರ. ಯಾಕೆ ಜಾರಿಗೆ ಬರುವತ್ತಂದ್ರೆ ನಮ್ಮ ಊರಾಗ ಪ್ರತಿಯೊಂದು ಮನಿಗ್ರಿ ಹಿಂಗು ಗುಂಡಿ ಮಾಡ್ಬೇಕಂತಿತ್ರಿ ಸರ, ಪ್ರತಿಯೊಂದು ಮನಿಗ್ರಿ. ಆದ್ರ ನಮ್ಮ ಊರಾಗ ಯಾರ ಮನಿ ಇತ್ತಲ್ಲ ಹಿಂಗು ಗುಂಡಿ ಐತ್ರಿ ಸರ, ಯಾರ್ದು ಮನಿಯಲ್ಲಿ ಇಲ್ರಿ. ಯಾರ್ ತಿಂದ್ರಿ ಅದನ್ರಿ? ಪಂಚಾಯತ್ ತಿಂದ್ರಿ. ಹೀಗ್ ಮಾಡ್ಕೊಂತ ಹೊಂಟಾರ ಸರ.
ಅಂತ್ರಿ.
ಹೇಳಿ ಮೇಡಮ್, ಏನ್ ಸಮಸ್ಯೆ?
ನಮಗ್ ಸರ್ ಸಮಸ್ಯೆ ಅಂದ್ರ ರೀ, ನಾವ ಮೇನ್ ರೀ ನಮಗ್ ಬಸ್ತಿ ಹೋಗಾಕ ದಾರಿ ಇಲ್ರಿ. ದಾರಿ ಇಲ್ಲ ಅಂದ್ರ ಅಲ್ರಿ, ಪಂಚಾಯತಿ ಆಸ್ತಿ ಒಂದ್ 4 ಗುಂಟೆ 2ನೇ ಜಗ ರೀ ನಮಗ ಸರ್ಕಾರಿ ಆಸ್ತಿ ರೀ ಒತ್ತುವರಿ ಆಗೈತ್ರಿ. ಅದನ್ನ ಒಬ್ಬರ ಈ ಗ್ರಾಮದ ಒಬ್ಬರು ವ್ಯಕ್ತಿ ಅದನ್ನ ಕಬಳಿಸಿದಾರ್ರಿ. ಅದನ್ನ ನಮ್ಗ ಬಿಡಿಸ್ಕೊಟ್ಟ ಅಲ್ಲೇ ಬಸ್ತಿ ಹೋಗಾಕ ದಾರಿ ಮಾಡ್ಕೊಡ್ರಿ. ಮತ್ತ ಚರಂಡಿ ನೀರನ್ನು ಅದ ಇದ್ ಮಾರ್ಗದಾಗ ಹೋಗ್ಬೇಕ್ರಿ. ಅದ ಮಾರ್ಗದಾಗ ಹೋಗ್ಬೇಕಾದ್ರ ಅಲ್ಲೇ ಅವ್ರ ಅದಕ್ಕ ತಡೆ ಹಾಕತಾರ್ರಿ. ಅದನ್ನ ನಾವೀಗ ಅಲ್ಲೇ ದಾರಿ ಆಯ್ತು, ಗಟಾರಿ ಆಯ್ತು, ಅದ್ರ ಮೂಲಕ ನಮಗ್ ಮಾಡ್ಕೊಡ್ರಿ ಅಂತ ನಾವ್ ವಿನಂತಿ ಮಾಡ್ಕೊಳಕತ್ತ 4 ವರ್ಷ ಆತ್ರಿ. ಪಂಚಾಯತಿಗೆ ನಾವು ಎಷ್ಟ್ ಸಲ ನಾವು ಮಹಿಳಾ ಮಂಡಳ ಮಂದಿ ಬಂದ್ರು ಸಹ ರೀ, ನಮಗ ಪಂಚಾಯತಿ ಅಧ್ಯಕ್ಷರಾದಂತ ಶ್ರೀಧರ್ ಲಾವ್ಗೆ ಅವ್ರಿ ನಮಗ್ ಒಂದ್ ಸ್ವಲ್ಪ ನಮಗ್ ರೆಸ್ಪಾಂಡ್ ಮಾಡೋಲ್ರಿ, ನಮಗ ಒಂದ್ ಸ್ವಲ್ಪ ಕಿಮ್ಮತ್ತು ಕೊಡೋದಿಲ್ರಿ. ಶ್ರೀಧರ್ ಲಾವ್ಗೆ ಅಂತ ಅಧ್ಯಕ್ಷರ್ರಿ. ಹಾ ರೀ, ಅವ್ರ ಈಗ 3 ದಿನ ಆದ್ ನಾವ್ ಧರ್ಣಿ ಕುಂತಿದೇವ್ರಿ. ಧರ್ಣಿ ಕುಂತ ಅವ್ರ ವಿಷಯ ಗೊತ್ತಾದ್ರು ಸದಕ್ರಿ ಇಲ್ಲಿ ಜನ ಎಲ್ಲಾರಿ ಮೌನ ಇದ್ ಮಾಡ್ತಾವ್, ಶಾಂತ ರೀತಿಯಾಗಿ ನಾವ್ ಹೋರಾಟ ಮಾಡ್ತಾವ ಅಂತ ಅಂತ್ರು ಸಹ ಇಲ್ಲಿ ಬಂದಿಲ್ರಿ ಅವ್ರ. ಬಂದಿಲ್ಲ ಅಂತ ಯಾಕಂತ ಕೇಳಿ ಆರಾಮಿಲ್ಲ ಅಂತ ಹೇಳಿ ಮನ್ಯಾಗ ಇರ್ತಾರ್ರಿ. ಆದ್ರೆ ಇಷ್ಟ ಮಂದಿ ಮೇಲೆ ಕಳ್ಕಳಿ ಇದ್ರಾರಿ ಅವ್ರ. ವಿಡಿಯೋ ಕಾಲ್ ಮಾಡಿ ಆದ್ರು ಜನ ನೀವ್ ಏನ್ ಮಾಡತ್ತಾರ, ನಿಮ್ಗ್ ನಾವ್ ಸಪೋರ್ಟ್ ಅದಾವ ಅಂತ ಹೇಳಿ ನಮ್ನ ಯಾರನ್ನೂ ಕೇಳಿಲ್ರಿ ಅವ್ರ.
ನೀವೇನೋ ಹೋದ್ರೆ ಎಳ್ದಾಡ್ತೀರಂತಲ್ರಿ?
ಯಾರನ್ರಿ?
ಅವರೇ ಹೇಳಿದಾರಲ್ಲ.
ನಾವ್ ಯಾವ್ದಾರ್ತವಂತ್ರಿ ಅದಕ್ಕ ಅವ್ರಿಗ್ರಿ ಸಾಕ್ಷಿ ನೋಡ್ಕೊ ಅಲ್ಲ ಸರ್, ನಾ ಹೇಳ್ತೇನ್ರಿ, ಅವ್ರ ನಮ್ಗ ಸಾಕ್ಷಿ ಕೊಡನ್ರಿ. ನಾವ್ ಸಾರ್ವಜನಿಕ ನಾವ್ ಸಾರ್ವಜನಿಕ್ರಿ, ನಾವ್ ಸಾರ್ವಜನಿಕ ಹೇಳ್ರಿ.
ತಡಿಯಮ್ಮ, ಕೇಳಕ ಇಲ್ಲಿ ನಾವು ನೀವು ಹೋಗಿದ ತಕ್ಷಣ ಹೋಗಿದ್ವಿ, ಯಾರಪ್ಪ ದೇಶದವ್ರೆಲ್ಲ? ನಾವು ಅಭಿಪ್ರಾಯ ತಗೊಳಕ್ ಹೋದಾಗ ಇಲ್ರಿ ಅವ್ರೆಲ್ಲಾರು ಸೇರಿ ನಂಗೆ ಎಳ್ದಾಡ್ತಾರ್ರಿ, ನಾನು ನಂಗೆ ಗೆಲ್ತಿಗಾರ್ರಿ ಯಾರು ಇಶ್ಯೂ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾವ್ರೆ ಇಲ್ಲಿ.
ಆ ಎಳ್ದಾಡ ಅಂದ್ರ ಸರ್ ನಾವ್ ನ್ಯಾಯ ಕೇಳೋದ್ ತಪ್ರಿ, ಅದ್ ಎಳ್ದಾಟ ಆದಂಗ ಆಕತ್ರಿ. ನಾವ್ ಅವ್ರ ನ್ಯಾಯ ಕೇಳ್ರಿ, ಇದಕ್ ನಾ ಈಗ ಸಾಕ್ಷಿ ಕೊಡ್ತೇನ್ರಿ. ಅವ್ರ ಪಂಚಾಯತಿ ಬಂದ ನಮ್ ಬಗ್ಗೆ ರೀ ಹೆಂಗ ನಮ್ ಬಗ್ಗೆ ಧೋರಣೆ ಮಾಡ್ತಾರಲ್ಲ ರೀ, ಆದ್ರ ನಾ ಮೊಬೈಲ್ ಒಳಗ ವಿಡಿಯೋ ಐತ್ರಿ, ನಾ ತೋರಿಸ್ತೇನ್ರಿ. ಆ ಸಾಕ್ಷಿ ಬೇಕಾರ ನಾ ತೋರಿಸ್ತೇನ್ರಿ. ಸಾರ್ವಜನಿಕ ಬಂದ್ರ ಅವ್ರ ನಮ್ ಮ್ಯಾಲ್ ಹೆಂಗ್ ದಬ್ಬಾಳಿಕೆ ಮಾಡ್ತಾರಂತ ನಾ ತೋರಿಸ್ತೇವ್ರ. ಅದನ್ನ ವಿಡಿಯೋ ನಾವ್ ಮಾಡಿದನ್ರಿ ತೋರಿಸ್ತೇನ್ರಿ. ನಾವ್ ಸಾರ್ವಜನಿಕರ ಅವ್ರ ಏನಾದ್ರ ಅಗೌರವ ತೋರ್ಸಿರ್ರಿ, ನಾವ್ ಅವ್ರ ಏನ್ರ ಮರ್ಯಾದೆ ಹೋಗಂಗ್ ಮಾತಾಡಿದ್ರ ನಮಗ್ ಹೋಗ ನಮ್ ಬೇಕಾರ ಅವ್ರ ಹೇಳಲ್ರಿ, ನಮ್ ಬಗ್ಗೆ ನಮಗ ಅಪವಾದ ಮಾಡಲ್ರಿ. ನಮ್ಮನ್ ಬೇಕಾರ ಪೊಲೀಸ್ ನಾವ್ ಏನ್ರ ಕೇಳಾಕ್ ಬಂದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾವ ಅಂತ ಹೇಳ್ತಾರ್ರಿ ಅವ್ರು. ನಾವ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ಮೊದಲು ಒಳ್ಳೆ ಕೆಲ್ಸ ಆಕತಿ, ನಮ್ನ ಎಲ್ಲಾರ್ನ ಅಲ್ಲಿ ಕುಂಡಸ್ರಿ ಅಂತ ಹೇಳಿದವ್ರ ನಾವ್ರಿ. ಅವ್ರ ಯಾಕ್ ಕುಂಡ್ಸಿಲ್ರಿ, ಯಾಕ್ ಕಂಪ್ಲೇಂಟ್ ಕೊಟ್ಟಿಲ್ರಿ ಇದುವರೆಗೂ ರೀ? ನಾವ್
ನಾನು ಬಾಹುಬಲಿ ಅನಿಗೋಳ್ ಅಂತ.
ಹೇಳಿ ಬಾಹುಬಲಿ ಅವರೇ, ಈಗ ಯಾಕೆ 3 ದಿವಸದಿಂದ ನೀವು ಉಪವಾಸ ಕೂತಿದ್ರಲ್ಲ, ಸಾರಿ ಧರಣಿ ಕೂತಿದ್ರಲ್ಲ, ಯಾಕೆ?
ಅಂದ್ರೆ ಸರ್, ನಮ್ಗೆ ಕುಡಿಯೋ ನೀರು, ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲ. ಈಗಾಗಲೇ ಕುಡಿಯೋ ನೀರಿನ ಬೋರಿನ ವ್ಯವಸ್ಥೆ ಕೊಳಚೆ ಗುಂಡಿಯಾಗಿದೆ, ಅದನ್ನ ಯಾರು ಕೇಳ್ತಾ ಇಲ್ಲ.
ನಾವು MLA ಅವರಿಗೆ, ಜಿಲ್ಲಾ ಪಂಚಾಯತಿ ಅವರಿಗೆ, ಆರೋಗ್ಯ ಇಲಾಖೆಗೆ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇದನ್ನ ಮತ್ತೆ 80 ಮತ್ತು 81 2 ಸರ್ವೆ ನಂಬರ್ ಇದು ಅವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದ್ರೆ ಏನಾಗಿದೆ, ಪಂಚಾಯತಿ ಆಸ್ತಿಯನ್ನ ಇವರು ಯಾವುದೋ ಟರಾವು ಅದು ಇದು ಅಂತ ಹೇಳಿ ಆಮಿಷಗೆ ಒಳಗಾಗಿ ಅವ್ರ ಹೆಸರಲ್ಲಿ ಹೆಚ್ಚು ಕೊಟ್ಟಿದ್ದಾರೆ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೋರ್ಟಲ್ಲಿ ಇದೆ ಅಂತೆ ನಮಗೆ ಹೇಳ್ತಾರೆ ಸಮಾಜಕ್ಕೆ. ಆದ್ರೆ ಅವರು ತಂತಿ ಬೇಲಿ ಅದನ್ನು ಇದನ್ನು ಹಾಕಿ ಅವ್ರಿಗೆ ಮಾಡೋದಕ್ಕೆ ಯಾವುದೇ ಕಾನೂನಿಲ್ಲ. ಮತ್ತೆ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರು ಸುಧಾ ಯಾರು ಕೇರ್ ಮಾಡ್ತಾ ಇಲ್ಲ. ಮತ್ತೆ ಬುಧವಾರವರೆಗೂ EO ಅವ್ರು ಬಂದು ಹೋಗಿದ್ದಾರೆ, ಬುಧವಾರವರೆಗೂ ಟೈಮ್ ತಗೊಂಡಿದ್ದಾರೆ. ಜಿಲ್ಲಾಧಿಕಾರಿ ಅವರು ಬರ್ತಾರೆ, ಸರ್ವೆ ಅವ್ರನ್ನ ತೊಗೊಂಡ್ಬರ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಅಲ್ಲಿಗೆ ನಿಮ್ಗೆ ಬುಧವಾರಕ್ಕೆ ನ್ಯಾಯ ಒದಗಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಬರೋವರೆಗೂ ನಾವು ನಿರಂತರ ಹೋರಾಟ ಮಾಡ್ತಾನೆ ಇರ್ತೀವಿ, ರಾತ್ರಿ ಹಗಲಿ ಇರ್ತೀವಿ ಇಲ್ಲಿ.
ಬುಧವಾರದ ಒಳಗಡೆ ನಿಮ್ಗೆ ಏನಾದ್ರು ನ್ಯಾಯ ಬಗೆಹರಿತೈತೆ ಅಂತ ಏನೋ ನಂಬಿಕೆ ಐತ ನಿಮ್ಗೆ?
ಅಲ್ಲ, ನಂಬಿಕೆ ಇರ್ಲಿ ಬಿಡ್ರಿ. ಈಗ ಉನ್ನತ ಸ್ಥಾನದಲ್ಲಿರುವಂತ ಒಬ್ಬ ರಾಜ್ಯದ ಸಚಿವರು ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರು ಬಂದು ಹೇಳಿದ್ರು ಸುಧಾ ಇದು ಕೆಲಸ ಆಗಿಲ್ಲ ಅಂದ್ರೆ ಆಗುತ್ತೆ ಅಂತ ನಮಗೇನು ವಿಶ್ವಾಸ ಇಲ್ಲ. ಅಧ್ಯಕ್ಷರು 3 ದಿನ ಆತು, ಈಗ ನಾವು ಈ ಪ್ರತಿಭಟನೆ ನಡೆಸಿರೋ ಅವ್ರ ಸಮೀಪ ಬಂದಿಲ್ಲ ರೀ ಇಲ್ಲಿ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ, ಹೋಗ್ಲಿ. MLA ಅವರು ಯಾರೋ ಒಬ್ಬರನ್ನ ಕಳ್ಸಿದ್ರಿ. ಆಮೇಲೆ ಅವರು ನಾ ಖುದ್ದಾಗಿ ಅವ್ರಿಗೆ ಹೋಗಿ ಭೇಟಿಯಾಗಿ ಮೌಖಿಕವಾಗಿ ಹೇಳಿದೀವಿ ಮತ್ತು ಲೇಖಿಯಾಗಿ ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಬರ್ತೀವಿ ಅಂತ ಹೇಳಿದ್ರು ಇನ್ನೂವರೆಗೂ ಬಂದಿಲ್ಲ. ನೋಡೋಣ ಏನಾಗುತ್ತೆ.
ನ್ಯಾಯ
ದೊರಕೋವರೆಗೂ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಹೇಳಿ, ಏನ್ ಸಮಸ್ಯೆ?
ನಮ್ಮ ಊರಲ್ಲಿ ಊರ ಬಸ್ತಿ ಒಂದು ಕೆಲಸ ಐತಿ, ಅದಕ್ಕೆ ಗ್ರಾಮ ಪಂಚಾಯತಿಂದ ಯಾರು ಕೆಲಸ ಮಾಡಿಕೊಟ್ಟಿಲ್ಲ. ಮತ್ತು ನಮ್ಗೆ ಒಟ್ಟು 50-60 ವರ್ಷ ಆದ್ರೂ ಊರಾಗ ಕೆಲಸ ಯಾವುದೂ ಇಲ್ರಿ, ಊರ ಮುಗಿಯೈತಿದ. ಈಗ ನಮ್ಮ ಅರ್ಜಿ ಏನಿದ್ರು ಬಸ್ತಿ ಹೋಗೋ ಹಾದಿ ಒಂದು ಆಗ್ಬೇಕು, ಒಂದನೇ ಪಾಯಿಂಟ್. ಮತ್ತು ಸುಳ್ಳು ಸತ್ರ ಪತ್ರ ನಡ್ದೈತಿ ಇದು. ಯಾರು ಅಧಿಕಾರಿಗಳೆಲ್ಲ ತೀಸೇವ್, ನಾವು MLA ಅಂತ ಹೋಗಿದೇವ್ರಿ, ಬಾಯಿ ಅಂತ ಹೋಗಿದೇವ. ಮತ್ತು ಎಲ್ಲ ಕಡೆ ಐತಿ ಈಗ. ಆಗ ಏನೈತಿ, ಯಾರು ಮಾಡು ಕೊಡುವಾರ ನಮ್ಗೆ ಇದನ್ನ. ಈಗ ನೀವು ಬಂದಿರಲ್ಲ ಪತ್ರಕರ್ತರು, ನಮ್ಗೆ ಏನಾರು ಮಾಡ್ಕೊಡ್ತವ್ರು ಮಾಡ್ಕೊಡಿ. ಈ ಪಂಚಾಯತಿ ಅಂತ ಇದು 60 ವರ್ಷ ಏನು ಕೆಲಸ ಮಾಡಿಲ್ಲ. ಹಾಳು ಬಿದ್ದು ಪಂಚಾಯತಿ ಜಗಾಡಿದೇವು ನಾವು. ಈಗ ಕಟ್ಟತ್ತಾರ ಇದು ಹಾಳು ಬಿದ್ದು ಪಾಪ. ಈಗ ಮೆಂಬರ್ಗಳೇನವ್ರು ತಪ್ಪಿಲ್ಲ, ನಮ್ಮ ಮಂದಿ ಬೆನ್ನದಾರ 4 ಮಂದಿ
ಬಿಡ್ರಿ,
4 ಮಂದಿ ಎಲ್ಲಾರು ನಮ್ಮ ಕಡೆ. ಇಬ್ರು ಕೋಮಲ್ ಇವನು ಅಪ್ಪು ಅವ್ರು ಅದಾರ ಎಲ್ಲ 4 ಮಂದಿ. ಅಧ್ಯಕ್ಷ ಮಾತ್ರ ಇಲ್ಲ. ಅಧ್ಯಕ್ಷ ಅವನ ಮಳೆ ಕರೆ ಬರಕತ್ತೆ ಇರಲ್ಲ. ಅವ್ ಏನ್ ರೋಗ ಬರುತ್ತೆ ನಮ್ಗ, ನೀವು ನಿಮ್ಗೆ ರೋಗ ಬರುತ್ತೆ ಅಂತ ಹೇಳಿದಾಗ ಸಾಯ್ತಾರಂತವ ಕಪ್ನೆ.
ಔಷಧಿ ಹೊಡೆದಿದ್ದೀವಿ, ಫಾಗಿಂಗ್ ಮಾಡಿದ್ದೀವಿ, ಮತ್ತೆ ಎಲ್ಲ ಗಟರಗಳನ್ನ ಸ್ವಚ್ಛಗೊಳಿಸಿದ್ದೀವಿ.
ಅಟ್ಲೀಸ್ಟ್ ಅವ್ರ ತಪ್ಪು ತಿಳುವಳಿಕೆ ಇದೆ, ನೀವು ಹೋರಾಟ ಕೈ ಬಿಡಿ ಅಂತ ಅಟ್ಲೀಸ್ಟ್
ಅಲ್ಲ ನಾವು ಹೇಳಿದೇವೆ ಸರ್, ನಾವು ಹೇಳ್ತಾ ಇದ್ದೇವೆ.
ಅಲ್ಲ ಮೊನ್ನೆ ಒಂದ್ ನಿಮಿಷ ಏನು ಹೇಳಿದ್ರಲ್ಲ ಅವರು, ಏನು ಅವರೆಲ್ಲ ನಾನು ಒಬ್ಬನೇ ಇದ್ದೀನಿ, ಮೈ ಮೇಲೆ ಬೀಳ್ತಾರೆ ಅಂತ ಏನು?
ಅಲ್ಲ ಸರ್, ಅಲ್ಲ ನೋಡಿ ಸರ್, ಈಗಾಗಲೇ ಏನಾಗುತ್ತೆ, ಹಳ್ಳಿ ಅಂದ್ಮೇಲೆ ಒಂದ್ 50 ಜನ ಹೆಣ್ಮಕ್ಳು ಇರ್ತಾರೆ. ಅವ್ರು ಒಮ್ಮೆನೆ ಎಲ್ಲರೂ ಕೂಡ ನನ್ನ ಜೊತೆ ಮಾತಾಡಕ್ ಹೋದ್ರೆ ನಾವು ಒಬ್ಬನೇ ಅವ್ರಿಗೆ ಉತ್ತರ ಕೊಡಕ್ ಆಗಲ್ಲ. ಈ ವಿಷಯವಾಗಿ ನಿಮ್ಮ ಮೇಲಾಧಿಕಾರಿಗಳು ಎಲ್ಲ ಬಂದ ಕಾಸ ಅವ್ರ ಜೊತೆ ಸಮಕ್ಷಮ ನಾವು ಮಾತಾಡಿದೇವಿ. ಈಗಾಗಲೇ ಟೈಮ್ ಕೊಟ್ಟಿದ್ದಾರೆ.
ಅಲ್ಲ, ಅಧಿಕಾರಿಗಳು ಬಂದವರೇ ನೀವೇ ಭೇಟಿ ಕೊಟ್ಟಿಲ್ಲ ಅಂತ ಅವ್ರ ಆಕ್ರೋಶ.
ಅಲ್ಲ, ಅವಾಗ ನನಗೆ ಆರಾಮಿರ್ಲಿಲ್ಲ, ಇವಾಗ ನಂಗೆ ಆರಾಮಿಲ್ಲ.
ಇವಾಗ ಅದು ಸ್ವಲ್ಪ ಭೇಟಿ ಕೊಡ್ತೀರಾ? ಹಾ
ನೋಡಿ ಸರ್, ಏನಾಗ್ತಾ ಇದೆ, ಅಧಿಕಾರಿಗಳು ಟೈಮ್ ಫಿಕ್ಸ್ ಮಾಡಿದ್ದಾರೆ.
ಹಾ ಹಾ
ಆ ಅಧಿಕಾರಿಗಳು ಏನೇ ನಿರ್ಣಯ ತಗೊಂಡ್ರು ಅದಕ್ಕೆ ನಾವು ಬದ್ಧದೇವೆ.
ಓಕೆ
ನಾವು ಯಾವುದೇ ಖಾಸಗಿ ವ್ಯಕ್ತಿಗಾಗ್ಲಿ ಅದಾಗ್ಲಿ ನಾವು ಸಪೋರ್ಟ್ ಮಾಡೋ ಪ್ರಶ್ನೆ ಇಲ್ಲ.
ಓಕೆ ಹಾ
ನಮ್ದೇನಿದೆ, ಸೊ ಸರಿಯಾದ ಜಾಗ ಅದು ಎರಡೂ ಬದಿ ಸರಿಯಾದ ಜಾಗ ಇದ್ರೆ ಅದು ದಾಟಕ್ ಅನುಕೂಲ ಆಗ್ತೈತಿ.
ಹಾ ಹಾ ಅಲ್ಲ, ಈಗ ಮೊನ್ನೆ ಏನ್ ಹೇಳಿದ್ರಲ್ಲ, 6 ಫುಟ್ ಕೊಟ್ಟಿದೀವಿ ಅಂತ ಏನೋ ಒಂದು ಮಾತು ಹೇಳಿದ್ರಲ್ಲ.
ಹೌದು, ಅವ್ರು ಒಂದು ಗುಂಟೆ ಜಾಗೆಯನ್ನು ನಾವು ಬಿಡ್ತೇವೆ ಅಂತ ಅವ್ರು ಈಗಾಗಲೇ ಅವ್ರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರು ನಾವು ಕಳಿಸಿದ್ವಿ ಮಧ್ಯಸ್ಥಿಕೆ ವಹಿಸ್ಲಿಕ್ಕೆ.
ಹಾ ಹಾ
ಅವಾಗ ಅವರು ಒಂದು ಗುಂಟೆ ಜಾಗೆಯನ್ನ ನಾವು ದೇವಸ್ಥಾನಕ್ಕೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮತ್ತೆ ಹಿಂದ ಏನೇ ಆಗಿದೆ 6 ಫೂಟ್ ಜಾಗೆಯನ್ನು ಅವ್ರು ಬಿಟ್ಟಿದ್ದಾರೆ. ಆ ಜಾಗೆಯನ್ನು ಕೂಡ ನಾವು ತೆರವುಗೊಳಿಸಿ 6 ಫೂಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹಾ
ಆದ್ರೆ ಇದಕ್ಕೇನಾಗತ್ತೆ, ನಾವು ಊರಿನವ್ರು ನಾವು ಡಿಸಿಷನ್ ತೊಗೊಳಕ್ ಆಗ್ತಾ ಇಲ್ಲ.
ಹಾ
ಇದು ಹಲವಾರು ಸಮಸ್ಯೆಗಳು ಇರೋದ್ರಿಂದ ಮೇಲಾಧಿಕಾರಿಗಳು, ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ಗ್ರಾಮ ಪಂಚಾಯತಿ ಜಾಗೆ ನಮ್ಗೆ ಹಸ್ತಾಂತರ ಇದು ಕೊಟ್ಟಿದ್ದಿಲ್ಲ.
ಹಾ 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 ಹಾ
ಯಾಕಂದ್ರೆ ಹಿಂದಿನ ಪಂಚಾಯತರು ಹಲವಾರು ತರಗಳನ್ನು ತಗೊಂಡಿದ್ದಾರೆ. ಸೊ ಅದು ಯಾರ ಜಾಗ, ಅದನ್ನ ತಹಶೀಲ್ದಾರ್ ವ್ಯಾಪ್ತಿಗೆ ಬರ್ತಿರೋದ್ರಿಂದ, ತಹಶೀಲ್ದಾರ್ ಅಥವಾ ಎಕ್ಸಿಕ್ಯೂಟಿವ್ ಆಫೀಸರ್ ಅವರ ವ್ಯಾಪ್ತಿಗೆ ಬರ್ತಿರೋದ್ರಿಂದ ಅವತ್ತಿನ ದಿವಸ ಅವ್ರು ಯಾವುದೇ ಎರಡು ಪಾರ್ಟಿಯನ್ನು ಕೂಡಿಸಿ
ಹಾ ಹಾ ಈಗ ಬುಧವಾರ. ಹಾ ಹಾ ಹಾ
ಏನಿದು ನ್ಯಾಯ ಅವ್ರದ್ದು ಅವ್ರ ಜಾಗೆ ಉಳ್ದೈತಂದ್ರೆ ಅವ್ರು ಏನಂತ ಖಾಸಗಿ ವ್ಯಕ್ತಿ ಏನಂತಾನು ಆ ಬದಿಗೆ ಕೂಡ ನಮ್ದು ಜಾಗ ಇದೆ, ನಮ್ ಜಾಗೆಯನ್ನು ಕೂಡ ಅಳತೆಯನ್ನು ಮಾಡಿಕೊಡ್ಬೇಕು, ಮತ್ತೆ ಈ ಸರ್ಕಾರಿ ಜಾಗೆಯನ್ನು ಬಂದಿದ್ದನ್ನು ಕೂಡ ತೆರವುಗೊಳಿಸಕ್ ನಮ್ದೇನ್ ತಕರಾರಿಲ್ಲ ಅಂತ ಮೊನ್ನೆ ಈಗಾಗಲೇ ಅಧಿಕಾರಿಗಳ ಮುಂದೆ ಅವನು ಹೇಳಿದಾನ ಅನ್ನುವಂಥ ಮಾಹಿತಿ ಕೂಡ ನನಗಿದೆ.
ಹಾ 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 ಈಗ ಒಟ್ಟಾರೆ ಅವರು ಬದ್ದಾಗಿದ್ದಾರೆ.
ಒಟ್ಟಾರೆ ಸೌಹಾರ್ದಯುತವಾಗಿ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಈ ಅಧಿಕಾರಿಗಳ ಮುಖಾಂತರ ನಾವೆಲ್ಲ ತಗೋತೇವಿ.
ಹಾ ಹಾ
ಸರ್ಕಾರದ ಯಾವುದೇ ನಿರ್ಧಾರಕ್ಕ ನಾವು ಬದ್ಧ ಆಗಿದ್ದೇವೆ ಅಂತ ನಾ ಈ ಮುಖಾಂತರ ಹೇಳ್ತೀನಿ.
ಬದ್ಧ ಅಂತ ಒಟ್ಟಾರೆ ನೀವು ಅಲ್ಲಿ ಬರಲ್ಲ.
ಅಲ್ಲ ಸರ್, ನಾ ಹೇಳೋ ನಿಮ್ಗೆ ಅರ್ಥನ ಆಗ್ದ ನಾ ಅಧಿಕಾರಿಗಳು ಇದ್ದಾಗ ಬರ್ತೀನಿ ನಾನು.
ಅಲ್ಲ, ಬರ್ತೀರೋ ಬರಲ್ಲ ಅರ್ಥ ಆಗಿದೆ. ಅಧಿಕಾರಿಗಳಿದ್ದಾಗ ಬರ್ತೀರಾ, ಇವಾಗ ಬರಲ್ಲ.
ನಾ ಅಧಿಕಾರಿಗಳು ಈಗ ನಾವು ಬಂದ್ರೆ ಏಕಪಕ್ಷೀಯ ನಿರ್ಧಾರ ಅಥವಾ ಮಾತುಕತೆ ಅಥವಾ ನ್ಯಾಯ ನಿಬಾದಿ ಆಗಬಾರ್ದು.
ಹಾ ಓಕೆ. ಅಲ್ಲ, ಯಾರಾದ್ರೂ ನಿಮ್ಗೆ ಯಾರಾದ್ರೂ ಒತ್ತಡ ಹಾಕ್ತಾವ್ರ ಮೆಂಬರ್ಗಳು ಹೋಗ್ಬೇಡಿ ಅಂತ ಅದು ಇದ್ರೆ ಅಂತವೇನಾದ್ರು ಯಾಕಂದ್ರೆ ಅಧ್ಯಕ್ಷರಿಗೆ ನಿಮ್ಗೆ ಅಲ್ಲ ಒಂದ್ ನಿಮಿಷ, ಅಧ್ಯಕ್ಷರು ಕೆಳಗಡೆ ಇಳಿಸ್ತೀವಿ, ಅವಿಶ್ವಾಸ ನಿರ್ಣಯ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು.
ಇಲ್ಲ, ಯಾರು ಇಲ್ಲ, ಇಲ್ಲ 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 ಇಲ್ಲ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.